ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಬರ್ರಿ, ಇವತ್ತು ನಾವು ನಾಗರ ಪಂಚಮಿ ವಿಶೇಷವಾಗಿ ಇವತ್ತು ಗೋಧಿ ಉಂಡೆ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣಂತ. ಈಗಾಗಲೇ ನಾನು ಬೇಸನ್ ಉಂಡಿನ ಶೇರ್ ಮಾಡೀನಿ ನೋಡ್ರಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ. ಈಗ ಒಂದು ಮಿಕ್ಸಿ ಜಾರ್ ತಗೋರಿ. ಈಗ ಇದ್ರೊಳಗೆ ನಾವು ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡು ಇದ್ರ ಜೋಡಿನ ಒಂದು ಎರಡು ಮೂರು ಏಲಕ್ಕಿನ ನಾನು ಸಿಪ್ಪಿ ಬಿಡಿಸಿ ಇದ್ರೊಳಗೆ ಹಾಕ್ಕೊಳಕತ್ತೀನಿ ನೋಡ್ರಿ. ಈಗ ಇದನ್ನು ಫೈನಾಗಿ ನೀವು ಪೌಡ್ರ್ ಥರ ಗ್ರೈಂಡ್ ಮಾಡಿಕೊಂಡು ತೊಗೊಂಡು ಬರ್ರಿ, ಯಾಕಂದ್ರೆ ನಾವು ಇದನ್ನು ಸಾನಿಸ್ಕೊಳ್ಳೋ ನೆಸೆಸಿಟಿ ಇರಂಗಿಲ್ಲ. ಈಗ ನಾವು ಇದನ್ನು ಚೆಂದಾಗೆ ಮಿಕ್ಸಿ ಮಾಡ್ಕೊಂಡು ಬಂದ್ರೆ ಆಗ್ಬಿಡ್ತೈತೆ ನೋಡ್ರಿ. ಈಗ ಒಲಿ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಇದ್ರ ಬಿಸಿ ಆದ್ಮ್ಯಾಗ ಒಂದು ಕಪ್ಪಷ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನ ಹಾಕ್ಕೊಳಕತ್ತೀನಿ ರೀ. ಈಗ ಇದನ್ನು ನಾವು ಚೆಂದಾಗೆ ಹುರ್ಕೊಂಡು ತೊಗೋಬೇಕಾಕೈತೆ ನೋಡ್ರಿ. ಮ್ಯಾಗಿದು ಬಣ್ಣನೂ ಚೇಂಜ್ ಆಕೈತಿ ಮತ್ತು ಘಮ ಘಮ ಅಂತ ಸ್ಮೆಲ್ ಬರ್ತೈತೆ ನೋಡ್ರಿ. ಅಲ್ಲಿ ತನಕ ನಾವು ಇದನ್ನು ಲೋ ಫ್ಲೇಮ್ದಾಗ ಇಟ್ಕೊಂಡು ಹುರ್ಕೋಬೇಕಾಕೈತೆ ನೋಡ್ರಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೋಕೆ ಹೋಗ್ಬೇಡ್ರಿ, ತೆಳಗೆ ಹಿಟ್ಟೆಲ್ಲ ಹೊತ್ತಿ ಹೋಗ್ಬಿಡ್ತೈತಿ, ಚಂದಾಗೆ ಹುರಿಯಂಗಿಲ್ಲ ಇದು. ಇವಾಗ ಇದನ್ನು ಸ್ವಲ್ಪ ನಾವು ತಣ್ಣಗಾದ್ಮ್ಯಾಗ ಒಂದು ತಾಟಿನೊಳಗೆ ಹಾಕೊಂಡ್ಬಿಟ್ರಿ. ಇದಕ್ಕೆ ನಿಮಗೆ ಎಷ್ಟು ಸ್ವೀಟ್ ಬೇಕು ನೋಡ್ರಿ ಅಷ್ಟು ನೀವು ಇದನ್ನು ಸಕ್ಕರೆ ಪೌಡ್ರನ್ನ ಹಾಕೊಂಡ್ಬಿಟ್ಟು ಇದನ್ನು ಉಂಡಿನ ನೀವು ಕಟ್ಕೋಬೇಕಾಕೈತೆ ನೋಡ್ರಿ. ಒಮ್ಮೆಲೆ ಎಲ್ಲ ಹಾಕಿಬಿಡ್ಬೇಡ್ರಿ ಸಕ್ಕರೆ, ನೋಡ್ಕೊಂಡು ನೋಡ್ಕೊಂಡು ನಿಮಗೆ ಎಷ್ಟು ಸ್ವೀಟ್ ಕಮ್ಮಿ ಹೆಚ್ಚು ಮಾಡಿಕೊಂಡು ನೀವು ಕಟ್ಕೋರಿ. ಈಗ ಸ್ವಲ್ಪ ನಾನು ಬಿಸಿ ಮಾಡ್ಕೊಂಡಿರುವಂಥ ತುಪ್ಪನ ಹಾಕೋತೀನಿ ನೋಡ್ರಿ. ಇದನ್ನು ನಿಮಗೆ ಎಷ್ಟು ಬೇಕಷ್ಟು ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೋರಿ, ಒಮ್ಮೆಲೆ ಎಲ್ಲ ಹಾಕಿಬಿಡ್ಬೇಡ್ರಿ. ಈಗ ಇದು ಪೂರ್ತಿ ತುಪ್ಪ ಎಲ್ಲ ಕನಕನು ಹಿಟ್ಟು ಹತ್ಕೋಬೇಕು. ಅಲ್ಲಿ ತನಕ ನೀವು ಇದನ್ನು ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ತಗೋರಿ. ಈಗ ನಾವು ಇದನ್ನು ಈ ಥರ ಬಾರ್ ಹಾಕಿ ಸ್ವಲ್ಪ ಇದನ್ನು ತಿಕ್ಕೊಂತ ಹೋಗ್ಬೇಕ್ರಿ. ಈ ಥರ ನಾವು ತಿಕ್ಕಿದಂಗೆ ತಿಕ್ಕಿದಂಗೆ ಇದು ಸ್ವಲ್ಪ ಬಣ್ಣನೂ ಚೇಂಜ್ ಆಗಿ ಬರ್ತೈತಿ ರೀ, ಮತ್ತು ಹುಣ್ ಉಂಡೆ ಕಟ್ಟು ಹದಕ್ಕೆ ಬರ್ತೈತಿ ಇದು. ಅಲ್ಲಿ ತನಕ ನೀವು ಇದನ್ನು ಇದೇ ಥರ ತಿಕ್ಕಿ ತೊಗೋಬೇಕಾಕೈತೆ ನೋಡ್ರಿ. ಈಗ ನಿಮಗೆ ಯಾವ ಸೈಜ್ ಬೇಕು ನೋಡ್ರಿ, ಆ ಸೈಜ ನೀವು ಹಿಟ್ಟನ್ನ ತೊಗೊಂಡ್ಬಿಟ್ಟು ಇದನ್ನು ಈ ಥರ ಒಂದ ಕೈಲೇ ಒತ್ತಿ ತಗೋರಿ. ಆಮ್ಯಾಗ ಎರಡು ಕೈಲೇ ನೀವು ಈ ಥರ ಇದನ್ನು ಕಟ್ಕೊತ ಹೋಗ್ಬಿಟ್ರೆ ಆಯ್ತು ನೋಡ್ರಿ. ನಿಮಗೆ ಸೈಜ್ ಎಷ್ಟು ಬೇಕಾದರೂ ತೊಗೋರಿ, ದೊಡ್ಡದು ಸಣ್ಣದು ನೀವು ತೊಗೋಬೇಕು, ಇಷ್ಟ ತೊಗೋಬೇಕಂತೇನಿಲ್ಲ. ಈ ಥರ ಕಟ್ಟಿದ್ರೆ ಉಂಡೆ ರೆಡಿ ಆಕೈತೆ ನೋಡ್ರಿ. ಭಾಳ ಟೈಮ್ ಬೇಕಾಗಿಲ್ಲ, ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗೆ ನೀವು ಇದನ್ನು ಉಂಡಿನ ಕಟ್ಕೋಬೋದು ರೀ. ಅಷ್ಟು ಈಸಿ ಐತಿ. ಮತ್ತು ಇದಕ್ಕೆ ಸಾಮಗ್ರಿಗಳನ್ನೂ ಭಾಳ ಕಮ್ಮಿ ಬೇಕು, ಮನ್ಯಾಗಿರುವಂಥ ಸಾಮಗ್ರಿಗಳನ್ನ ಯೂಸ್ ಮಾಡಿ ಮಾಡೈತ್ರಿ ಉಂಡೆ. ಪ್ಲೀಸ್ ನಿಮಗೂ ಇಷ್ಟ ಆದ್ರೆ ಒಂದ್ಸಲ ಟ್ರೈ ಮಾಡಿರಿ. ಹಂಗೆ ಪೂರ್ತಿ ವಿಡಿಯೋ ನೋಡಿರಿ, ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ.